ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 7ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಆಯತದ ಸುತ್ತಳತೆ 130 ಸೆಂಟಿಮೀಟರ್ ಇದೆ. ಆಯತದ ಅಗಲ 30 ಸೆಂಟಿಮೀಟರ್ ಆದರೆ ಆಯತದ ಉದ್ದ ಮತ್ತು ಆಯತದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಂದ್ರೆ ಈ ಲೆಕ್ಕ ಯಾವ್ದ್ರ ಮೇಲೆ ಇದೆ ಅಂದ್ರೆ ಆಯತದ ಒಂದು ಸುತ್ತಳತೆ ಮತ್ತು ವಿಸ್ತೀರ್ಣ ಲೆಕ್ಕ. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಅವ್ರು ಏನು ಕೊಟ್ಟಿದ್ದಾರೆ ಅನ್ನೋದನ್ನ ಬರ್ಕೊಳ್ಬೇಕು. ಮೊದಲನೇದಾಗಿ ಅವ್ರು ಏನು ಕೊಟ್ಟಿದ್ದಾರೆ? ಆಯತದ ಸುತ್ತಳತೆ. ಆಯತದ ಸುತ್ತಳತೆ is equal to 130 centimetre. ಆಮೇಲೆ ಮತ್ತೇನು ಕೊಟ್ಟಿದ್ದಾರೆ? ಆಯತದ ಅಗಲ, ಹೌದಾ? ಅಗಲ is equal to 30 centimetre. ಎಷ್ಟು? 30 ಸೆಂಟಿಮೀಟರ್. ಹಾಗಾದ್ರೆ ಏನ್ ಕಂಡುಹಿಡಿಬೇಕಾಗಿದೆ? ಆಯತದ ಉದ್ದ is equal to ಎಷ್ಟು, ಹೌದಾ? ಆಮೇಲೆ ಆಯತದ ವಿಸ್ತೀರ್ಣ is equal to ಎಷ್ಟು ಅಂತೇಳಿ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಕಂಡುಹಿಡಿಬೇಕಂದ್ರೆ ಆಯತದ ಸುತ್ತಳತೆ ಮತ್ತು ಅಗಲದಿಂದ ಇವೆರಡನ್ನು ಉಪಯೋಗಿಸಿಕೊಂಡು ನಾವು ಆಯತದ ಉದ್ದವನ್ನ ಕಂಡುಹಿಡಿಯೋಣ. ಹೇಗೆ ಅಂದಾಗ ನೋಡಿ, ಆಯತದ ಸುತ್ತಳತೆಯ ಸೂತ್ರವನ್ನ ಬರ್ಕೊಳ್ಬೇಕು. ಆಯತದ ಸುತ್ತಳತೆ is equal to 2 bracket ಉದ್ದ ಪ್ಲಸ್ ಅಗಲ. ಇದು ಆಯತದ ಸುತ್ತಳತೆ ಕಂಡುಹಿಡಿಯುವಂತಹ ಸೂತ್ರ. ಇಲ್ಲಿ ನಮಗೆ ಏನೇನು ಗೊತ್ತಿದೆ? ಆಯತದ ಸುತ್ತಳತೆ is equal to 130 is equal to 2. ಇಲ್ಲಿ ನೋಡಿ, ಬ್ರಾಕೆಟ್ ಇದರಲ್ಲಿ ಏನ್ ಕೊಟ್ಟಿದ್ದಾರೆ? ಉದ್ದ ಕೊಟ್ಟಿಲ್ಲ, ಹಾಗೆ ಬರ್ಕೊಳ್ಳೋಣ. ಅಗಲ ಎಷ್ಟಿದೆ? 30. ಈ ರೀತಿಯಾಗಿ ಬರ್ಕೋಬೇಕು. ಈಗ ನೋಡಿ, 2 ಮತ್ತು ಬ್ರಾಕೆಟ್ ನಡುವೆ ಇಲ್ಲಿ ಏನಿರ್ತಾ ಇದೆ ಅಂದ್ರೆ ಗುಣಾಕಾರ ಇರ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡೋಣ ಅಂದ್ರೆ ಈ ಎರಡನ್ನ ಎಡಭಾಗಕ್ಕೆ ಕರೆದುಕೊಂಡು ಬಂದಾಗ ಗುಣಾಕಾರ ಇದ್ದದ್ದು ಭಾಗಾಕಾರ ಆಗ್ತಾ ಇದೆ. 130 ಭಾಗಾಕಾರ 2 is equal to ಬಲಭಾಗದಲ್ಲಿ ಏನು ಉಳಿತು? ಉದ್ದ ಪ್ಲಸ್ 30. ಈಗ ನೋಡಿ, ಭಾಗಿಸೋಣ. 130ನ್ನ ಎರಡರಲ್ಲೇ ಭಾಗಾಕಾರ ಮಾಡೋಣ. ಎರಡು ಅಂದ್ರೆ ಎರಡು, 13 ಇದೆ. ಎರಡು ಎಷ್ಟಲೇ 13, ಎರಡು ಆರ್ಲೆ 12, 13. ಎರಡರ ಮಗ್ಗೆಯಲ್ಲಿ 13 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 12. ಎರಡು ಆರ್ಲೆ 12, ಒಂದು ಉಳಿತು, ಹತ್ತಾಯ್ತು. ಎರಡು ಐದಲೇ 10. ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? 65 is equal to ಉದ್ದ ಪ್ಲಸ್ 30. ಈಗ ನೋಡಿ, 65ನ್ನ ಹಾಗೆ ಬರೆದುಕೊಳ್ಳೋಣ.
ಈ 30 ಇದೆ ಅಲ್ಲ, ಇದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬಂದಾಗ ಪ್ಲಸ್ 30 ಇದ್ದದ್ದು ಈ ಕಡೆ ಬಂದಾಗ ಮೈನಸ್ ಆಗ್ತಾ ಇದೆ. ಪ್ಲಸ್ ಇದ್ದದ್ದು ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. Is equal to ಬಲಭಾಗದಲ್ಲಿ ಉದ್ದ. ಹಾಗಾದ್ರೆ ನೆಕ್ಸ್ಟ್ ಸ್ಟೆಪ್ ನೋಡಿ, 65ರಲ್ಲಿ 30ನ್ನು ಕಳೆದಾಗ ಎಷ್ಟು ಬರ್ತಾ ಇದೆ? 35 ಬರ್ತಾ ಇದೆ. ಎಷ್ಟು ಬರ್ತಾ ಇದೆ? 35 ಬರ್ತಾ ಇದೆ. Is equal to ಉದ್ದ ಅಂತೇಳಿ ಬರ್ಕೊಳ್ತೇನೆ. ಇದನ್ನ ಇನ್ನಷ್ಟು ನೀಟಾಗಿ ಬರ್ಕೊಂಡಾಗ, ಆದ್ದರಿಂದ ಉದ್ದ is equal to 35. ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ? ಸೆಂಟಿಮೀಟರ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ 35 ಸೆಂಟಿಮೀಟರ್. ನೋಡಿ, ಮೊದಲನೇದಾಗಿ ನಾವು ಏನ್ ಕಂಡುಹಿಡಿದಿದ್ದೀವಿ? ಆಯತದ ಉದ್ದವನ್ನ ಕಂಡುಹಿಡಿದಿದ್ದೇವೆ. ಈಗ ಉದ್ದ ಗೊತ್ತಾಯ್ತು, ಅಗಲ ಗೊತ್ತಿದೆ. ಹಾಗಾದ್ರೆ ನಾವೀಗ ಏನ್ ಕಂಡುಹಿಡಿಯೋಣ? ಆಯತದ ವಿಸ್ತೀರ್ಣ. ಆಯತ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಉದ್ದ ಗುಣಿಸು ಅಗಲ, ಉದ್ದ ಗುಣಿಸು ಅಗಲ. ಹಾಗಾದ್ರೆ ಈಗಾಗಲೇ ನಮ್ಗೆ ಉದ್ದ ಗೊತ್ತಿದೆ, ಎಷ್ಟು? 35 ಸೆಂಟಿಮೀಟರ್, ಹೌದಾ? 35 ಗುಣಾಕಾರ ಅಗಲ ಗೊತ್ತಿದೆ 30, ಎಷ್ಟು? 30, ಹೌದಾ? ಈಗ 35ನ್ನ 30ರಲ್ಲೇ ಗುಣಿಸಿದಾಗ ಎಷ್ಟಾಗ್ತಾ ಇದೆ ಅಂದಾಗ, ಮೂರೈದಲೇ 15, ಕೈಲ ಒಂದು, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತಕ್ಕೆ ಒಂದು ಕೂಡಿಸಿದಾಗ 10, ಇಲ್ಲಿ ಮುಂದೊಂದು ಸೊನ್ನೆ ಇದೆ. ಹಾಗಾದ್ರೆ ಆಯತದ ವಿಸ್ತೀರ್ಣ 1050 ಚದರ್ ಸೆಂಟಿಮೀಟರ್. ನೋಡಿ, ವಿಸ್ತೀರ್ಣವನ್ನ ಯಾವತ್ತಿದ್ರು ನಾವು ಯಾವ್ದ್ರಲ್ಲಿ ಬರ್ತೀವಿ? ಚದರ್ನಲ್ಲಿ ಬರ್ತೀವಿ. ಆದ್ದರಿಂದ ಆಯತದ ವಿಸ್ತೀರ್ಣ is equal to 1050 ಚದರ್ ಸೆಂಟಿಮೀಟರ್ ಅಂತೇಳಿ ಈ ರೀತಿಯಾಗಿ ತಿಳ್ಕೊತಾ ಇದ್ದೀವಿ. ಇಲ್ಲಿ ಉದ್ದ 35 ಸೆಂಟಿಮೀಟರ್, ವಿಸ್ತೀರ್ಣ 1050 ಸೆಂಟಿಮೀಟರ್ ಅಂತೇಳಿ ಈ ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.